ನಮ್ಮ ದೇಶ ಭಾರತ ಸರ್ವೋತ್ಕೃಷ್ಟವಾದ್ದು, ವಿಶ್ವಗುರು ಆಗಬೇಕಾದ್ದು, ಇಡೀ ಜಗನ್ಮಾನ್ಯವಾದ್ದು. ಬರೀ ದುರಭಿಮಾನ ಅಲ್ಲ, ಇಲ್ಲಿ ಎಲ್ಲ ದೇವತೆಗಳು ಇಲ್ಲಿ ಅವತಾರ ಮಾಡಿದ್ದಾರೆ, ಪುಣ್ಯ ನದಿಗಳು ಹರಿತಾ ಇವೆ. ಇಲ್ಲಿರುವ ಜನ ಒಂದೇ ಒಂದು ಸಮಸ್ಯೆ ಏನು ಅಂತಂದರೆ ಸಂ ನೀತಿ ಸಂಹಿತೆ ಇಲ್ಲಿ ಸರಿ ಮಾಡಬೇಕಾದ್ದಿದೆ. ಒಂದೇ ನಾಗರಿಕ ಸಂಹಿತೆ ಬರಬೇಕು. ಒಂದು ಮನೆಯಲ್ಲಿ ಎರಡು ಮೂರು ಜನ ಮಕ್ಕಳಿದ್ದರೆ ಅಪ್ಪ ಅವನಿಗೆ ಅನ್ಯಾಯ ಮಾಡುವುದಿಲ್ಲ, ಎಲ್ರಿಗೂ ಒಂದೇ ರೀತಿಯಾಗಿರ್ತಕ್ಕಂತಹ ನ್ಯಾಯವನ್ನು ಕೊಡ್ತಾನೆ. ಅದೇ ರೀತಿ ಈ ದೇಶದಲ್ಲಿ ಬದುಕಿದವರಿಗೆ ಒಂದೇ ನ್ಯಾಯ ಇರಬೇಕು ಹೊರತು ಒಬ್ಬರಿಗೊಂದು ನ್ಯಾಯ ಇನ್ನೊಬ್ಬರಿಗೊಂದು ನ್ಯಾಯ ಇದು ಮಹಾ ಅನ್ಯಾಯ. ಯಾರ್ದೋ ಆಸ್ತಿ ಯಾರೋ ಕಬಳಿಸುವಂತಹದ್ದು ಇದು ತುಂಬ ದುರಂತ, ನಮ್ಮ ರಾಜಕೀಯ ದುರಂತ ಇದು. ಹಾಗಾಗಿ ವಕ್ಫ್ ಬೋರ್ಡ್ ಅಂತ ಯಾವುದೋ ಒಂದು ಅಸಂಬದ್ಧವಾದಂತಹದ್ದನ್ನು ನಿರ್ಮಾಣ ಮಾಡಿ ಅದಕ್ಕೆ ಯಾರ್ದೋ ಜಾಗನ್ನು ವಶಪಡಿಸುವಂತಹದ್ದು ಇದು ತುಂಬ ಕಠೋರವಾದಂತಹ ಒಂದು ನ್ಯಾಯ. ಹಾಗಾಗಿ ಇದನ್ನು ಎಲ್ಲರೂ ನಾವು ಸಾರಾಸಗಟಾಗಿ ಇದನ್ನು ನಾವು ನಿಷೇಧ ಮಾಡಬೇಕಾದ್ದು. ಎಲ್ಲರೂ ಇದರಲ್ಲಿ ಅವನು ಇವನು ಅಂತ ಪಕ್ಷಭೇದ ಮರೆತು, ಜಾತಿ ಭೇದ ಮರೆತು ನಾವೆಲ್ಲ ಹೋರಾಡಬೇಕಾದ್ದು. ಇಲ್ಲದಿದ್ದರೆ ನಾಳೆ ನಮ್ಮ ಮನೆಗೇನೆ ಕುತ್ತು ತಪ್ಪಿದ್ದಲ್ಲ. ಆ ದೃಷ್ಟಿಯಿಂದಾದರೂ ಇದನ್ನು ನಾವೆಲ್ಲ ಒಟ್ಟಿಗೆ ಸೇರಿ ಇದನ್ನು ಖಂಡಾತುಂಡವಾಗಿ ಪ್ರತಿಭಟನೆ ಮಾಡ್ತೇವೆ. ಆ ವಕ್ಫ್ ಬೋರ್ಡು ಎಂಬುದನ್ನು ತೆಗೆದು ಬಿಡಬೇಕು. ಎಲ್ರಿಗೂ ಒಂದೇ ನೀತಿ ಇರಬೇಕು, ಒಂದೇ ನ್ಯಾಯ ಇರಬೇಕು. ಯಾರ್ದೋ ಆಸ್ತಿ ಯಾರ್ದೋ ಕಬಳಿಸುವಂತಹದ್ದು. ನಾನು ಮೊನ್ನೆ ಹೈದರಾಬಾದಿಗೆ ಹೋಗಿದ್ದೆ. ಎಷ್ಟು ಪ್ರಾಚೀನವಾದ ಮಠ, ವ್ಯಾಸರಾಜ ಮಠ. ಅಲ್ಲಿ ಅಲ್ಲಿ ಪ್ರಾಣದೇವರಿದ್ದಾರೆ. ಆ ಪ್ರಾಣದೇವರ ದೇವಸ್ಥಾನದ ಅರ್ಚಕ ಕಣ್ಣೀರು ಹಾಕ್ತಾನೆ. ಅದು ಏನು ಅಂತಂದರೆ ಒಂದು ಹಸಿರು ಬಣ್ಣ ಕೊಟ್ಟಿದ್ದಾರೆ ಗೋಡೆಗೆ. ಕೊಟ್ಟು ಪಾಪ ಇವ್ರಿಗೆ ಗೊತ್ತಿಲ್ಲ ಏನು ಹಸಿರು ಬಣ್ಣ ಕೊಟ್ಟಿದ್ದಾರೆ ಅಂತ. ಈಗ ಅದು ವಕ್ಫ್ ಬೋರ್ಡಿಗೆ ಸೇರಿಬಿಟ್ಟಿದೆ. ಪ್ರಾಣದೇವರಿಗೂ ವಕ್ಫ್ ಬೋರ್ಡಿಗೂ ಏನು ಸಂಬಂಧ? ಎಂಥ ದುರಂತ ಇದು. ಪ್ರಾಣದೇವರನ್ನು ಕೂಡ ವಕ್ಫ್ ಬೋರ್ಡಿಗೆ ಸೇರಿಸ್ತಾರೆ ಇವರು. ಇದೇನು ಅನ್ಯಾಯ, ಏನು ಅನ್ಯಾಯ? ಹಾಗಿದ್ದರೆ ಎಲ್ರಿಗೂ ಈ ನ್ಯಾಯ ಕೊಡಬೇಕು. ನಮ್ಮದು ಒಂದು ಬೋರ್ಡ್ ಮಾಡ್ತೇವೆ, ನಮಗೂ ಎಲ್ಲ ಆಸ್ತಿ ಕೊಡಲಿ, ಎಲ್ಲರೂ ಹೊರಡೋಣ. ಹಾಗಾಗಿ ಈ ರಾಜಕೀಯವನ್ನೇ ನಾವು ಪೂರ್ತಿಯಾಗಿ ವಿರೋಧಿಸ್ತಾ, ಇದಕ್ಕೆ ಯಾರು ಇದನ್ನು ಮಾಡ್ತಾರೆ ಅವರನ್ನು ನಾವು ವಿರೋಧ ಮಾಡ್ತಾ, ಇದಕ್ಕೆ ಇದನ್ನು ಸರಿಪಡಿಸುವ ಸರ್ ಪಕ್ಷಕ್ಕೆ ನಾವೆಲ್ಲ ಬೆಂಬಲ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಕ್ಫ್ ಬೋರ್ಡನ್ನು ಎಲ್ಲ ಕಾನೂನು ಬದ್ಧರು ಅದನ್ನು ಹೇಗೆ ತೆಗೆದುಹಾಕಬೇಕೋ ಹಾಗೆ ಮಾಡಬೇಕು. ಅದಕ್ಕೆ ಎಲ್ಲರೂ ನಾವು ಸೇರಬೇಕು. ದೇವರಲ್ಲಿಯೂ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ ಅಂತ.
ಅಲ್ಲ ಸರ್, ಈಗ ವಕ್ಫ್ ಬೋರ್ಡ್ ಇದು ಏನು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥದ್ದು ಅಥವಾ ಏನಿದೆ?
ಯಾರು ಮತ್ತು ವಕ್ಫ್ ಬೋರ್ಡ್ ಯಾರು ಮಾಡಿದ್ದು? ಯಾ ಮೊದಲೇನಿರಲಿ ತೊಂಬತ್ತೊಂದರಲ್ಲಿ ಬಂದಿರತಕ್ಕಂಥದ್ದು ಅದು ಯಾರು ಮಾಡಿದ್ರು ಆವಾಗ? ಯಾಕೆ ಅಂತ ಅಧಿಕಾರವನ್ನು ಕೊಟ್ಟರು? ಇದು ತಪ್ಪಲ್ವಾ? ಇದು ತುಂಬ ಕಾನೂನು ಬಾಹಿರವಾದ್ದು, ನೀತಿ ಬಾಹಿರವಾದ್ದು, ಇದು ತಪ್ಪಿದು. ಒಬ್ಬೊಬ್ಬರಿಗೆ ಒಂದು, ಈ ದೇಶದಲ್ಲಿ ಒಬ್ಬರಿಗೆ ಒಂದೇ ಹೆಂಡತಿ ಅನ್ನುವ ಕಾನೂನು, ಒಬ್ಬರಿಗೆ ಆ ಕಾನೂನೇ ಇಲ್ಲ. ಎಷ್ಟು ಮಕ್ಕಳು ಪಡೆಯಬಹುದು, ಅದಕ್ಕೆ ಕಾ ಸರ್ಕಾರದ ಎಲ್ಲ ಸೌಲಭ್ಯಗಳಿವೆ. ಎಂಥ ಅನ್ಯಾಯ ಇದು! ತುಂಬ ನಾವು ಮನಪೂರ್ವಕವಾಗಿ ಇದನ್ನು ವಿರೋಧ ಮಾಡ್ತಾ ಇತ್ತು.